Hi, welcome back to my YouTube channel. ನಾನಿವತ್ತು ನನ್ನ ಡೆಲಿವರಿ ವ್ಲಾಗ್ನ ಹಾಕ್ತಿದ್ದೀನಿ. ಇದು ಹಾಸನಲ್ಲಿರೋ ತನ್ಯಾ ಸ್ಪೆಷಲಿಸ್ಟ್ ಆಸ್ಪತ್ರೆಯಲ್ಲಿ ನಂದು ಡೆಲಿವರಿ ಆಗಿದ್ದು. ಅದಕ್ಕೂ ಮುಂಚೆ ಮದರ್ಹುಡ್ಡಲ್ಲಿ ನಾರ್ಮಲ್ ಚೆಕಪ್ ಮಾಡಿಸ್ಕೊತಿದ್ದೆ ನೈನ್ ಮಂತ್ಸ್ವರೆಗೂ. ನನಗೆ ತರ್ಟಿ ಸಿಕ್ಸ್ತ್ ವೀಕಿಂದ ಹೈ ಬಿ ಪಿ ಇದ್ದಿದ್ದರಿಂದ ನಾನು ಅವತ್ತು seventh August twenty twenty four ಚೆಕಪ್ಪಿಗೆ ಹೋಗಿದ್ದೆ. ಇದೊಂದು ಲಾಸ್ಟ್ ಸೆಲ್ಫಿ ಇರಲಿ ಅಂತ ತಗೊಂಡಿದ್ದೆ. ಇದು ಏಳು ಗಂಟೆ ಆಗಿತ್ತು ರಾತ್ರಿ, ಆವಾಗ ತೆಗ್ದಿದ್ದು ಅಂತ ಒಂದು ಕ್ಲಿಪ್ಪು. ನೆಕ್ಸ್ಟ್ ಟೆನ್ ಓ ಕ್ಲಾಕಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗೋಣ ಅಂತ ಹೋಗ್ತಾ ಇದ್ವಿ.
ಮನೆ ಹೆಂಗೈತೆ ನೋಡೋದು.
ಇದು ನನ್ನ ತಂಗಿ ಮತ್ತು ತಂಗಿ ಪಾಪು. ಅವಳಿಗೆ ಕೇಳ್ತಿದ್ದೆ ಅವ್ನಿಗೆ ಯಾವ ಪಾಪು ಬೇಕು ಅಂತ, ಅವನ ತಮ್ಮ ಅಂತಲೇ ಹೇಳ್ತಿದ್ದ ಮಗು ಆಗೋಕ್ಕೂ ಮುಂಚೆನೇ.
ನೀರು
ಯಾವ ಪಾಪು ಬೇಕು ಚಿನ್ನ?
ಗಂಡು.
ತಂಗಿ ಬೇಡವಾ?
ತಂಗಿ ಬೇಕಾ ತಮ್ಮ ಬೇಕಾ?
ಅವ್ವ, ನಂಗೂ ನಗ್ತೈತೆ ಇದು.
ಅದು ಹಂಗೇನೆ, ಸಿಸರಿನಲ್ಲಿ ಇನ್ನೂ ಪೈನ್ ಇರುತ್ತೆ.
ನಂಗೂ ಅಕ್ಕ, ಇದು ನಂಗೂ ಹಾಕಿದ್ರಲ್ಲ.
I can understand.
ಬಟ್ ಇದು ನನ್ನ ನಿನ್ಗೆ ನೆನಪಾಯ್ತಾ?
ಅಕ್ಕ ಇಲ್ಲಿ.
ನಾನು ತಡ್ಕ
ಇದು ಹೊಟ್ಟೆ ಕ್ರಾಸ್ ಆಗ್ತೈತೆ ನೋಡು ಬೇಬಿ.
ಅಲ್ಲ,
ಬಾಬಾ ಹಿಂಗೂ ಐತೆ ಪಾಪ.
ನಾನು ತಡ್ಕತೀನಿ ಅಂತ ಅನ್ನಿಸ್ತಿದ್ಯಾ ನಿಮಗೆ? ಆಲ್ರೆಡಿ ಎರಡು ಸೆಂಟಿಮೀಟ್ರ್ ಓಪನ್ ಐತೆ, ಬಟ್ ಅವರು
ಐತೆ.
ಪೈನು ಹೊಟ್ಟೆ ಗಟ್ಟಿ ಆಗೋದು ಬಿಡೋದು.
Side side side. Hello, ಹಾಂ, ನೀವು ಬೇಗ ಬನ್ನಿ, ಇಲ್ಲಾಂದರೆ ಆಚೆ ಕಳಿಸ್ತಾರೆ, ಮತ್ತೆ ಬಿಡಲ್ಲ.
ಚಿನ್ನ, ಯಾರಂಗೆ ಐತೆ ಮಗಳೇ? ನಿನ್ನಂಗೆ ಐತೆ ನಿನ್ ನೋಡಿ ನೋಡಿ ಮುದ್ದು, ನಿನ್ ನೋಡಿ ನೋಡಿ. ಅವ್ವ, ನೋಡಿ, ನಮ್ಮ ಅತ್ತೆನೇ ಇರ್ಲಿ ಅಂತ ನಾನು ಹೇಳಲಿಲ್ವಾ, ನಮ್ಮಮ್ಮ ಬೇಕು ಅಂತ, ಹೋಗ್ಬೇಡಿ ಕಣಮ್ಮ ಅಂತ.
ಅಯ್ಯೋ ತುಟಿಯ
ಇದಾಗ್ತೈತೆ.
ಇವ್ರಂಗೆ ಕಿವಿ ಇವ್ರ
ಹ್ಞೂ
ಇವ್ರ ಅಮ್ಮ ರಾಖಿ.
ಕಿವಿಯಾಗೆ. ನಿನ್ನ ಮುದ್ದು ಬಂಗಾರಿ.
ನನಗೆ ಮುಖನೇ ನೆನಪತ್ತಿಲ್ಲ ಅವಾಗ್ಲಿಂದ ನೋಡಿ.
ಅದು ಹೆಣ್ಣು ಪಾಪು ಕೊಡ್ತಾರಂತೆ ಪಕ್ಕದಲ್ಲಿ, ಅವ್ರು ಕೊಡ್ತೀನಿ ಅಂತವ್ರೆ. ಏಕೆ ಅವಾಗಿನ ಹಿಂಸೆ ಕೊಡ್ದವ್ರು ಕೊಡಿ ಅಂತ.
ಹೊಟ್ಟೆ ನೋಯ್ತೈತೆ.
ಸುಮ್ನೀರ್ ಮಗ್ನೆ, ಆಯ್ತು. ಅಯ್ಯ, ಬೆಳಿಗ್ಗೆ ಅವ್ರಿಗೆ ಸುಮ್ಮನೆ.
ಮಗ ಒಂದೆರಡು ದಿವಸ
ನಾನು ಹೆಂಗ್ ತರ್ದಿರ್ಬೇಕು ಹೇಳು? ಅದ್ ಗ್ಯಾಸು ಓಪನ್ ಮಾಡಿ ಫುಲ್ ಬೆಂಡ್ ಆಕ್ಚುಲಿ.
Hello, it's a boy.
ಅಯ್ಯೋ ಅಯ್ಯೋ,
ಹಾಂ,
ಅಲ್ಲೊಂದ್ ಪಾಪು.
ಇಬ್ರು ಚ ಆರೋಗ್ಯವಾಗಿದ್ದಾರೆ. ಹ್ಞೂ, ಇಬ್ರು ಚೆನ್ನಾಗಿದ್ದಾರೆ. ಬೇಗ.
ಹೌದಾ?
ಹಾಂ, ಅವಳಿಗೆ ಮೇ ಪೇಯ್ನ್ ಸ್ಟಾರ್ಟ್ ಆಯಿತು. ಹಾಂ, ಸಿಸರಿನ್ ಸಿಸರಿನ್ ಟ್ವೆಲ್ಲಿಗೆ ಕರ್ಕೊಂಡೋದ್ರು, ಟ್ವೆಲ್ ಏಯ್ಟ್ಗೆಲ್ಲ ಆಯಿತು. ಹ್ಞೂ ಹ್ಞೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾಳೆ. ನೀವು ಇನ್ನೂ ಮಲಗಿಲ್ಲ ನೀವು? ಓ.
ಅದ್ ನೋವಿರುತ್ತೆ ಗ್ಯಾಸ್.
ಸರಿ ಸರಿ, ಬೆಳಿಗ್ಗೆ ಮಾಡ್ತೀನಿ.
ಇದು ಇದು
ಪಾಪಕ್ಕೆ ಪೌಡ್ರ್ ಹಾಕೋರಾ ಏನೋ?
ಅಯ್ಯೋ
ಈಗ ಒಂಚೂರು ಇದು ಕೊಡ್ಬೇಕು ಅವನಿಗೆ ಬಾಯಿ.
ಅಯ್ಯೋ.
ಹ್ಮ್.
ಸುಮ್ಕುರು ಅಂದ್ಬಿಟ್ಟು ಕೈ ಹ್ಞೂ ಅಲರ್ಜಿ ಆಗ್ಬಿಡುತ್ತೆ.
ಮುಖ ಹತ್ರ
ಪಾಪು ದೂರ ಕುತ್ಕೋ. ಇಸ್ರೆ ನೋವು ಬಂತ.
ಇವಾಗ ಓಕೆ.